ಸ್ವಾಭಿಮಾನದ ಸಂಘರ್ಷ.
ಹೌದು.
ಭಾರ್ಗವಿ, ಮ್ಯಾಮ್, ಏನು ಪಾತ್ರ ಹೇಳಕ್ಕೆ ಹೊರಟಿದ್ದೀರಾ ಇಲ್ಲಿಂದ? ಒಂದು ರಗಡ್ ಪಾತ್ರ ಅಂತೂ ಇದೆ ಅಂತ ಗೊತ್ತಾಯ್ತು ನಾವು ಟೀಸರಲ್ಲಿ ನೋಡಿದಾಗ. ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಕಾರಣ?
ನೀವು ಹೇಳ್ದ ಹಾಗೆ ಇದು ರಗಡ್ ಪಾತ್ರ ಹೌದು. ಹೇಳಬೇಕು ಅಂದರೆ this is a strong character. ಅಂದರೆ ಒಬ್ಬೊಬ್ಬ ಹೆಣ್ಣು ಹೇಗೆ ನಿಂತ್ಕೊಳ್ಬೇಕು, ತ ಅಂದರೆ how to stand for herself ಅನ್ನೋದನ್ನು ಈ ಒಂದು ಸೀರಿಯಲ್ ಅಂದರೆ ಈ ಒಂದು ಕ್ಯಾರೆಕ್ಟರ್ ತೋರಿಸ್ಕೊಡುತ್ತೆ. ಮೊದಲನೇದಾಗಿ this character is all round, intellectually ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, and other co curricular activities ಅಂತ ಏನಾದರೂ ಬಂದರೆ she is number one in everything. So ಈ ಒಂದು ಕ್ಯಾರೆಕ್ಟರ್ ಯಾವುದೋ ಒಂದು ಹೆಣ್ಣು ಅಂತ ಅಲ್ಲ, ಎಲ್ಲ ಹೆಣ್ಣು ಮಕ್ಕಳ ಒಂದು ಡ್ರೀಮ್ ಕ್ಯಾರೆಕ್ಟರ್ ಆಗಿರುವಂಥದ್ದು. ಸೊ ಈ ಪಾತ್ರವನ್ನು ನಾನು ಇಲ್ಲಿ ಪ್ಲೇ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಮೇಜರಾಗಿ ಇಲ್ಲಿವರೆಗೂ ಮಾಡಿದಂತಹ ಎಲ್ಲ ಪಾತ್ರಗಳಿಗೂ ಈ ಒಂದು ಪಾತ್ರ ತುಂಬ ವಿಭಿನ್ನವಾಗಿದೆ. ಆ್ಯಂಡ್ ನನ್ನ ಪಾತ್ ನನ್ನ ಆ್ಯಕ್ಚುಯಲ್ ಕ್ಯಾರೆಕ್ಟರ್ಗಂತೂ ಇದು ತದ್ವಿರುದ್ಧ ಅಂತ ಹೇಳ್ಬೋದು. ಸೊ ಯಾ,
ಭಾರ್ಗವಿ ಅಂದರೆ ಹೆಣ್ಮಕ್ಳಿಗೆ ಸ್ಫೂರ್ತಿ ಏನಾದರೂ ಆಗ್ತಾಳ ಈ ಕ್ಯಾರೆಕ್ಟರ್ ಮೂಲಕ?
ಎಸ್, ಅಫ್ಕೋರ್ಸ್ ಆಗ್ತಾರೆ.
ಎಲ್ಲ ಮನೆ ಮಂದಿ ನೋಡೋದ್ರಿಂದ ಸೊ ಸ್ಫೂರ್ತಿ ಏನಾದರೂ ಆಗ್ತಾಳ?
ಹ್ಞೂ ಎಸ್, ಅಫ್ಕೋರ್ಸ್ ಹಾಕ್ ಆಗ್ತಾರೆ. ನಾನು ಆಗಲೇ ಹೇಳ್ದ ಹಾಗೆ this a strong character. ಇದು ಫೈಟ್ ಕೂಡ ಮಾಡುತ್ತೆ, ಹಾಡುತ್ತೆ, ಡ್ಯಾನ್ಸ್ ಮಾಡುತ್ತೆ, ಆ್ಯಂಡ್ ಹೊರಗಡೆ ಹೋಗಿ ಫೈಟ್ ಮಾಡುತ್ತೆ. ಎಲ್ಲವೂ ಎಲ್ಲವನ್ನೂ ಒಳಗೊಂಡಿರುವಂತಹ ಕ್ಯಾರೆಕ್ಟರ್ ಇದು. ಒಂದು ಹೆಣ್ಣು ಯಾವ ಥರ ತನ್ನನ್ನು ತಾನು ಸ್ಟ್ರಾಂಗ್ ಮಾಡ್ಕೋಬೇಕು, ಯಾವ ಥರ ನಿಲ್ಲಬೇಕು, ಸಮಾಜವನ್ನು ಹೇಗೆ ಫೇಸ್ ಮಾಡಬೇಕು, ನ್ಯಾಯದ ಪರವಾಗಿ ನಿಲ್ಲಬೇಕು, ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಬಾರ್ದು, ಅನ್ಯಾಯ ಮಾಡಿದ್ರೆ ಏನಾಗುತ್ತೆ, ಎಲ್ಲವನ್ನೂ ಹೇಳೋಕೆ ಹೊರಟಿರುವಂತಹ ಪಾತ್ರ ಇದು. ಸೊ ಆಬ್ವಿಯಸ್ಲಿ ಈ ಒಂದು ಪಾತ್ರ ಎಲ್ಲ ಹೆಣ್ಮಕ್ಳಿಗೂ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಅಂದರೆ ಒಂದು ಫ್ಯಾಮಿಲಿಗಾಗಿ ಹೋರಾಡ್ತಾಳ, ಇಲ್ಲ ಒಂದು ಸಮಾಜಕ್ಕೆ ಹೋರಾಡ್ತಾಳ, ಇಲ್ಲ ಯಾವ್ದನ ಒಂದು ಕಾರಣ ಇದೆಯಾ ಪರ್ಟಿಕ್ಯುಲರ್ ಈ ಥರನೇ?
ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ತಿಳಿದಿರೋ ಹಾಗೆ ಈ ಒಂದು ಪಾತ್ರ ಭಾರ್ಗವಿ ಅನ್ನೋ ಒಂದು ಪಾತ್ರ ಎಲ್ ಎಲ್ ಬಿ ಮಾಡ್ಕೊಂಡಿರುತ್ತೆ. ಸೊ ಎಲ್ ಎಲ್ ಬಿ ಓದ್ತಾ ಇರುತ್ತೆ. ಸೊ ಅಡ್ವೊಕೇಟ್ ಅಂತ ಬಂದಾಗ ನ್ಯಾಯದ ಪರವಾಗಿ ನಿಲ್ಲೋದು ಅವರ ಹಕ್ಕು, ಸಾರಿ ಅವರ ಒಂದು ಏನಂತಾರೆ, it's not ಹಕ್ಕು,
ಜವಾಬ್ದಾರಿ.
ಜವಾಬ್ದಾರಿ, ಯಾ ಜವಾಬ್ದಾರಿ ಅಂತಾರೆ. ಸೊ ಆ ಒಂದು ಜವಾಬ್ದಾರಿನ ನಿಭಾಯಿಸೋಕೆ ಹೋ ಹೋಗ್ತಾ ಇರುವಾಗ ಏನೇನು ಎದುರಿಸ್ಬೇಕಾಗತ್ತೆ, ಏನೇನು ಫೇಸ್ ಮಾಡಬೇಕಾಗತ್ತೆ, ಎಲ್ಲೆಲ್ಲಿ ಫೈಟ್ ಮಾಡಬೇಕಾಗತ್ತೆ, ಯಾರಿಗೋಸ್ಕರ ಫೈಟ್ ಮಾಡಬೇಕಾಗತ್ತೆ ಅನ್ನೋದು ಇಲ್ಲಿ ಬರೋದು. ಇದು ಫ್ಯಾಮಿಲಿನಾದರೂ ಆಗಿರ್ಬೋದು ಅಥವಾ ಔಟ್ಸೈಡರ್ಸ್ ಆದರೂ ಆಗಿರ್ಬೋದು.
ನ್ಯಾಯಕ್ಕೋಸ್ಕರ ಹೋರಾಡುವಂತಹ ಕ್ಯಾರೆಕ್ಟರ್ ಇದು.
ಅಂದರೆ ಇದು ಕೊನೆ ಪ್ರಯತ್ನವರೆಗೂ ಇರ್ತೀರಾ ಹೇಗೆ? ಅಂದರೆ ಸೋಲ್ತೀರಾ ಆ ಥರದ್ದೇನಾದರೂ ಚಾಲೆಂಜಸ್?
ಸಿ, ಚಾಲೆಂಜಸ್ ಅಂತ ಬಂದಾಗ ಸೋಲು ಗೆಲುವು ಸೆಕೆಂಡ್ರಿ. ನಾವು ಪ್ರಯತ್ನ ಅನ್ನೋದೊಂದು ಪಡಬೇಕಲ್ವಾ? ಈಗ ಏನು ಪ್ರಯತ್ನನೇ ಮಾಡದೆ ಸೋತ್ವಲ್ಲ ಅನ್ನೋದೇ ಬೇರೆ. ನಾವು ಓಕೆ, ನಾವೇನೋ ಒಂದು ಪ್ರಯತ್ನ ಮಾಡಿದ್ವಪ್ಪ, ನಾವೇನೋ ಮಾಡಿದ್ವಿ, ಅದಾಗಲಿಲ್ಲ ಅಂತ ಅಂದಾಗ ಅದೇ ಬೇರೆ. ಈಗ ಪ್ರಯತ್ನ ಪಟ್ಟು ಅದರಿಂದ ಏನಾದರೂ ಗೆಲುವು ಸಿಕ್ಕಿದ್ರೆ ಅದು ಸ್ಯಾಟಿಸ್ಫ್ಯಾಕ್ಟ್ರಿ ಲೆವೆಲ್ ಹೈ ಇರುತ್ತೆ. ಈ ಪ್ರಯತ್ನ ಮಾಡಿದೀವಲ್ಲ ಅನ್ನೋದೊಂದು ಚಿಕ್ಕ ಸ್ಯಾಟಿಸ್ಫ್ಯಾಕ್ಷನ್ ಆದರೂ ಇರುತ್ತೆ.
ಸೋತ್ರೆ ಭಾರ್ಗವಿ ಏನು ಮಾಡ್ತಾಳೆ?
ಸೋತ್ರೆ ಸೋಲಿಂದ ಅಂದರೆ ಯಾಕೆ ಸೋತೆ, ಎಲ್ಲೆಲ್ಲಿ ತಪ್ಪಾಯಿತು, ನಾನಿನ್ನೂ ಏನು ಮಾಡ್ಬೋದಾಗಿತ್ತು ಅಂತ ಹೇಳಿ ಕಲಿತಾ ಹೋಗ್ತಾಳೆ. ಯಾವತ್ತೂ ಕೂಡ ಸೋತ್ನಲ್ಲ ಅಂತ ಹೇಳಿ she doesn't sit aside and mourn. ನಮ್ಮ ನಾನು ಈಗ ಮಾಡಲಿಲ್ವಲ್ಲ, ಅಯ್ಯೋ ನನ್ನ ಕೈಲಿ ಆಗಲಿಲ್ವಲ್ಲ, ನಾನು ಇನ್ನು ಇನ್ನು ಮಾಡೋದೇ ಬೇಡ ಅಂತ ಹೇಳಿ ಈ ಒಂದು ಪಾತ್ರ ಕೂರುವಂಥದ್ದಲ್ಲ. ಓಕೆ, ನಾನು ಸೋತೆ, ನಾನು ಎಲ್ಲೆಲ್ಲಿ ರಾಂಗ್ ಆಗಿದ್ದೆ, ಎಲ್ಲೆಲ್ಲಿ ಸರಿ ಇದ್ದೆ, ನಾನು ಯಾವ್ಯಾವ ಪಾಯಿಂಟ್ಸ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ ಕಲಿತಾ ಹೋಗ್ತಾಳೆ.
ಮತ್ತು ಆ ಕ್ಯಾರೆಕ್ಟ್ರಲ್ಲಿ ಸೀನಿಯರ್ ಲಾಯರ್ಗೆ ಒಂದು ಡೈಲಾಗ್ ಕೂಡ ಹೊಡಿತೀರಾ. ಆ ಕಡೆಯಿಂದ ಒಂದೊಂದು ಡೈಲಾಗ್ ಚೆನ್ನಾಗಿದೆ. ಅಂದರೆ ಆ ನಾಯಿ ಬೊಗಳುತ್ತಿದೆ ಆ ಥರದ್ದೆಲ್ಲ ಒಂದು, ಅಂದರೆ ಆ ಡೈಲಾಗ್ ತುಂಬ ಇಂಪ್ಯಾಕ್ಟ್ ಮಾಡ್ತಾಯಿತ್ತು ಸೀನ್ ನೋಡಿದಾಗ. ಸೊ ಆ ಥರ ಒಂದು ಸೀನಿಯರ್ ಲಾಯರ್ಗೆ ನೀವು ಅವಾಜ್ ಒಂದು ಚಾಲೆಂಜ್ ಏನೋ ಮಾಡ್ತೀರಾ, ಅದು ತುಂಬ ಚೆನ್ನಾಗಿತ್ತು. ಆ ಚಾಲೆಂಜ್ ಯಾಕೋಸ್ಕರ ಏನು?
ನನಗೆ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಒಂದು ಕೇಸ್ ಸಿಕ್ಕಿದೆ. ಸೊ ಆ ಕೇಸ್ ಪರವಾಗಿ ನಾನಿದ್ದೀನಿ ಆ್ಯಂಡ್ ವಿರುದ್ಧವಾಗಿ ಜೆ ಪಿ ಪಾಟೀಲ್ ಸರ್ ಅವರು ನಿಂತಿದ್ದಾರೆ. ಇಲ್ಲಿವರೆಗೂ ಸೋಲನ್ನೇ ಕಾಣದಿರುವಂತಹ ಒಬ್ಬ ಲಾಯರ್ ಮುಂದೆ ಇನ್ನು ಆಗಿನ್ನೂ ಅಂಬೆಗಾಲಿಡ್ತಾ ಇರೋ ಒಬ್ಬ ಅಡ್ವೊಕೇಟ್ ಹೋಗ್ತಾಳೆ ಅಂತ ಅಂದರೆ ಅದೊಂದು ದೊಡ್ಡ ವಿಷಯನೇ. ಅಂದರೆ ಅದರಲ್ಲೂ ಒಂದು ಹೆಣ್ಣಾಗಿ ಅದೊಂದು ಏನಂತಾರೆ ಧೈರ್ಯವನ್ನು ತಗೊಂಡು ಇವ್ರನ್ನ, ಅಂದರೆ ನಾನು ನ್ಯಾಯ ದೊರಕಿಸ್ಕೊಡ್ತೀನಿ, ನಾನು ನ್ಯಾಯದ ಪರವಾಗಿ ನಿಲ್ಲಬೇಕು, ಇವ್ರನ್ನ ನನ್ನನ್ನು ನಂಬ್ಕೊಂಡು ಬಂದಿರೋರನ್ನ ನಾನು ಹೇಗಾದರೂ ಮಾಡಿ ಸೇವ್ ಮಾಡಬೇಕು ಅನ್ನೋದೊಂದು ಇರುತ್ತಲ್ಲ, it's it's all about that. So ಇಲ್ಲಿ ನನ್ನ ಇಂಟೆನ್ಷನ್ಸ್ ಒಂದೇ, ಇಲ್ಲಿ ಸೋಲೋದು ಗೆಲ್ಲೋದು ಅಥವಾ ಅವ್ರನ್ನ ಸೋಲ್ಸ್ಬೇಕು ನಾನು ಗೆಲ್ಲಬೇಕು ಅನ್ನೋದೇನೂ ಇಲ್ಲ. ಜಸ್ಟ್ ನ್ಯಾಯ ಇಲ್ಲಿ ಗೆಲ್ಲಬೇಕು ಅಷ್ಟೇ. ನ್ಯಾಯ ನಾನು ಎಲ್ಲ ಕಡೆ ಹೇಳಿರೋ ಹಾಗೆ ಸತ್ಯ ಒಂದು ಬೂದಿ ಮುಚ್ಚಿರೋ ಕೆಂಡದ ಹಾಗೆ, ಅದು ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು ಆ್ಯಂಡ್ ಅದನ್ನು ತರಿಸುವಂಥ ಪ್ರಯತ್ನನ ನಾವು ಮಾಡ್ತೀವಿ.
ಈ ಚಾಲೆಂಜಲ್ಲಿ ಏನೋ ಕ್ರಶ್ ಗಿಶ್ ಆಗುತ್ತೆ ಮಗನ ಮೇಲೆ, ಇವ್ರ ಮೇಲೆ, ಮನೋಜ್ ಕ್ಯಾರೆಕ್ಟರ್?
ಕ್ರಶ್ ಅಂತ ಏನಿಲ್ಲ,
ಅವ್ರು ಆಲ್ರೆಡಿ ಬಿದ್ದಿರ್ತಾರೆ ಅನ್ಸುತ್ತೆ ಟೀಸರಲ್ಲಿ ನೋಡಿದಾಗ.
ಇಲ್ಲ ಇವಾಗ ಅದ್ರ ಬಗ್ಗೆ ಅಷ್ಟಾಗಿ ನಾನೇನು ಫೋಕಸ್ ಮಾಡ್ತಾ ಇಲ್ಲ. ಆ್ಯಂಡ್ ನಾನು ಜಾಸ್ತಿ ಫೋಕಸ್ ಮಾಡ್ತಿರೋದು ನನ್ನ ಗುರಿ ಮೇಲೆ. ನನ್ನ ತಂದೆ ಅವರು ಕೂಡ ಒಬ್ಬರು ಲಾಯರ್ ಆಗಿದ್ದರು. ಆ್ಯಂಡ್ ಅವರು ಇವಾಗ ಆ ಫೀಲ್ಡಿಂದ ಹೊರಗೆ ಬಂದಿದ್ದಾರೆ. ಅವರನ್ನು ಮತ್ತೆ ಕೋಟ್ ಹಾಕೊಳ್ಳೋ ಹಾಗೆ ಮಾಡಬೇಕು ಅನ್ನೋದು ನನ್ನ ಏನು ಗುರಿ ಆಗಿದೆ. ಆ್ಯಂಡ್ ನನ್ನನ್ನು ನಂಬ್ಕೊಂಡು ಬಂದಿರುವಂತಹ ಆ ಒಂದು ಏನಿದೆ, ಆ ಒಂದು ಕ್ಯಾರೆಕ್ಟರ್ ಏನಿದೆ, ಅದೊಂದು ಫ್ಯಾಮಿಲಿ ಏನಿದೆ, ಅದಕ್ಕೋಸ್ಕರ ನಾನು ಹೋರಾಡಬೇಕು ಅನ್ನೋದೊಂದು ನನ್ನ ಗುರಿ ಇದೆ. ಅದನ್ನು ಬಿಟ್ಟು ಈಗ ಸದ್ಯಕ್ಕೆ ಮದುವೆ, ಕ್ರಶ್, ಲವ್ ಅಂತ ಎಲ್ಲ ಸದ್ಯಕ್ಕೆ ಏನೂ ಇಲ್ಲ, ಏನೂ ಇಲ್ಲ.
ಸದ್ಯಕ್ಕೆ ಏನಿಲ್ಲ ಮ್ಯಾಮ್. ಅಂದರೆ ಈಗ ಈ ಥರ ಒಂದು ಪಾತ್ರ ನಿಮ್ಗಂದರೆ ಅಮೃತಧಾರೆ ರಾಮಾಚಾರಿ ಆದಮೇಲೆ ಅಂದರೆ ಬೇಗನೆ ಸಿಕ್ಕಿದೆ ಈ ಥರ ಒಂದು ಪಾತ್ರ. ಈ ಥರ ಒಂದು ಪಾತ್ರ ಮಾಡೋಕ್ಕೆ ಮಿನಿಮಮ್ ಅಂದರೂ ಒಂದು ಹತ್ತು ಸೀರಿಯಲ್ ಮಾಡಿರ್ತಾರೆ, ಇಲ್ಲ ಒಂದು ಇಪ್ಪತ್ತೈದು ಸಿನಿಮಾ ಮಾಡಿರ್ತಾರೆ. ಇಷ್ಟು ಬೇಗ ಇಂಥ ಪಾತ್ರ ಸಿಗೋದಕ್ಕೆ ಏನು ಪ್ರಮುಖ ಪ ಮುಖ್ಯ ಅಂತ ಅನ್ಸುತ್ತೆ? ಅಂದರೆ ಡೈರೆಕ್ಟ್ರೇ ಅಪ್ರೋಚ್ ಮಾಡಿದ್ದ, ಇಲ್ಲ ನೀವೇ ಈ ಥರ ನಾನು ಮಾಡಬೇಕು ಅಂತ ಅನಿಸಿದ್ದ, ಹೇಗೆ ಅಂತ
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ನಾ ಹೇಳಬೇಕು ಅಂದರೆ ನಾನು ಆಲ್ರೆಡಿ ಇಂಡಸ್ಟ್ರಿಗೆ ಬಂದು ಏಯ್ಟ್ ಇಯರ್ಸ್ ಆಗಿದೆ.
ಈ ಥರ ಒಂದು ಕತೆ ಸಿಗೋದು ಹೇಗೆ ಅಂತ?
ಆ್ಯಂಡ್ ಭಾರ್ಗವಿ ಸೀರಿಯಲ್ ನನ್ನ ಹನ್ನೊಂದನೇ ಸೀರಿಯಲ್. ಹತ್ತು ಸೀರಿಯಲ್ಸ್ ಕೂಡ ನಾನು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿದ್ದು. ಆ್ಯಂಡ್ ಅಲ್ಲಿ ನನ್ನದೇ ಆದಂಥ ಛಾಪನ್ನು ಮೂಡಿಸಿದ್ದು ಹೌದು. ಈಗ ಫಾರ್ ಎಕ್ಸಾಂಪಲ್ ನಾನು ಕಲರ್ಸ್ ಕನ್ನಡಗೆ ಹೊಸಬ್ಳೇನೂ ಅಲ್ಲ. ರಾಮಾಚಾರಿ ಸೀರಿಯಲಲ್ಲಿ ಕೂಡ ನಾನು ನಟಿಸಿದ್ದೆ. ಆ್ಯಂಡ್ ಅಲ್ಲಿ ಕೂಡ ನನಗೆ ಒಳ್ಳೆ ಫ್ಯಾನ್ ಬೇಸ್ ಇತ್ತು. ಆ್ಯಂಡ್ ನನ್ನನ್ನು ತುಂಬ ಚೆನ್ನಾಗಿ ಒಪ್ಕೊಂಡಿದ್ರು ಜನ ಶ್ರುತಿಯಾಗಿ. ಆ್ಯಂಡ್ ಅದಾದ ನಂತರ ಇನ್ನೂ ಒಂದು ಕ್ಯಾರೆಕ್ಟರ್ ಮಾಡಿದೆ. ಸೊ ಅದನ್ನು ಕೂಡ ತುಂಬಾ ಇಷ್ಟಪಟ್ಟರು ಜನ. ಸೊ ಅದನ್ನು ಮುಗಿಸಿ ಇವಾಗ ಈ ಒಂದು ಪಾತ್ರಕ್ಕೆ ಬಂದಿದ್ದೀನಿ. ಈ ಒಂದು ಪಾತ್ರ ನಾನು ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾವುದೇ ಆರ್ಟಿಸ್ಟ್ ಆಗಲಿ ಅವ್ರಿಗೆ ಮುಂದೆ ಯಾವ ಥರ ಕ್ಯಾರೆಕ್ಟರ್ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅವ್ರ ಹಣೆ ಬರ್ದಿರೋ ಅಂಥ ಕ್ಯಾರೆಕ್ಟರ್ನ ಅವ್ರು ಮಾಡೋಕ್ಕೆ ಸಿಗುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಕ್ಯಾರೆಕ್ಟರ್ಗಳು ನಮಗೆ ಸಿಗಲ್ಲ. ಸಿ ಈಗ ನಾನು ಈ ಒಂದು ಪಾತ್ರ ನನಗೆ ಬರುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಬಟ್ ಆಡಿಷನ್ಸ್ ಆಡಿಷನ್ಸ್ ಕಾಲ್ ಅಂತ ಬಂತು, ನಾನು ಆಡಿಷನ್ಸ್ ಕೊಟ್ಟೆ. ನಾನು ನನಗೆ ಗೊತ್ತಿದ್ದಂತಹ ಅದನ್ನ ಮಾಡಿದೆ. ಅಂದರೆ ಸ್ಕ್ರಿಪ್ಟ್ ವೈಸ್ ನನಗೇನು ಗೊತ್ತಿದೆಯೋ ನಾನು ಅದನ್ನು ಪರ್ಫಾರ್ಮೆನ್ಸ್ ಕೊಟ್ಟೆ. ಆ್ಯಂಡ್ ಅದು ಅವರಿಗೆ ಇಷ್ಟ ಆಯಿತು, ಇವಳು ಮಾಡ್ತಾಳೆ, ಇವ್ರು ಇವಳ ಮೇಲೆ ಈ ಒಂದು Bhargavi L L B ಅನ್ನೋ ಒಂದು ಹೊರೆಯನ್ನು ಹೊರಿಸ್ಬೋದು, ಇವಳು ನಿಭಾಯಿಸ್ಕೊಂಡು ಹೋಗ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ನನಗೆ ಈ ಒಂದು ಭಾರವನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನು ತುಂಬ ಕೇರ್ಫುಲ್ಲಾಗಿ ತೂಗಿಸ್ಕೊಂಡು ಹೋಗೋದು ನನ್ನ ಕರ್ತವ್ಯ, and I do it.
Screen ಮೇಲೂ ಹಂಗೆ ರಗಡ ಕಾಣ್ತಾ ಇದ್ರಿ, ಇಲ್ಲಿ ನೋಡಕ್ಕೆ ಮಾತ್ರ ಕ್ಯೂಟ್ ಆಗಿದ್ದೀರಾ, ಅಲ್ಲಿ ಮಾತ್ರ ತುಂಬ ರಗಡ ಕಾಣ್ತಾ ಇದ್ರಿ.
<laughs>
ಇದೇ ಸೋಮವಾರದಿಂದ ಅಲ್ಲ ಮ್ಯಾಮ್?
Thank you. <clears throat> Yes, ಇದೇ ಸೋಮವಾರದಿಂದ ಮಾರ್ಚ್ ಮೂರನೇ ತಾರೀಕು ಎಂಟುವರೆಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ ನಾನು Bhargavi L L B ಆಗಿ ಬರ್ತಾ ಇದ್ದೀನಿ. ಇಷ್ಟು ದಿನ ನನಗೆ ಹೇಗೆ ನಿಮ್ಮ ಪ್ರೀತಿಯನ್ನು ತೋರಿಸಿದ್ರು, ಇಷ್ಟು ದಿನ ಹೇಗೆ ನಿಮ್ಮ ಸಪೋರ್ಟನ್ನು ನನಗೆ ಕೊಟ್ಟರು, ಇನ್ನು ಮುಂದೆ ಕೂಡ ಇದೇ ಸಪೋರ್ಟನ್ನು ಇದೇ ಪ್ರೀತಿಯನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಒಂದು ಸೀರಿಯಲ್ ಯಾವುದೇ ಕಾರಣಕ್ಕೂ ನಿಮಗೆ ಬೇಸರವನ್ನು ಮೂಡಿಸಲ್ಲ. It's very entertaining show. ಈ ಎಂಟರ್ಟೈನ್ಮೆಂಟ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಇನ್ನೊಮ್ಮೆ ಹೇಳ್ತಿದ್ದೀನಿ, ಪ್ರತಿ ಪ್ರತಿದಿನ I mean Monday to Friday, ಸೋಮವಾರದಿಂದ ಶುಕ್ರವಾರದವರೆಗೂ ಪ್ರತಿದಿನ ರಾತ್ರಿ ಎಂಟುವರೆಗೆ ಕಲರ್ಸ್ ಕನ್ನಡದಲ್ಲಿ Bhargavi L L B ಬರ್ತಾ ಇದೆ. ಸೊ ಮಿಸ್ ಮಾಡದೆ ನೋಡಿ.